ಎಲ್ಲರಿಗೂ ನಮಸ್ಕಾರ. ಇವತ್ತು ಹೆಚ್ಚು ಪ್ರೋಟೀನ್ ಇರುವಂತಹ ಬೀಟ್ರೋಟ್ ಚಪಾತಿನ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬೀಟ್ರೋಟನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳಿ. ಅದನ್ನು ಉಪ್ಪು ಮತ್ತು ಉಪ್ಪು ಹಾಕ್ಕೊಂಡು ಒಂದು ಬೋಸಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡ್ಮೇಲೆ ಆ ನೀರಿಗೆ ನಮಗೆಷ್ಟು ಚಪಾತಿ ಹಿಟ್ಟು ಅವಶ್ಯಕತೆ ಇರುತ್ತೋ ನೋಡಿಕೊಂಡು ಚಪಾತಿ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆಯಿಂದ ಹದವಾಗಿ ಕಲಸಿ. ಯಾವಾಗಲೂ ಅಡುಗೆ ಮಾಡಬೇಕಾದ್ರೆ ತುಂಬ ಆತರ ಮಾಡಬೇಡಿ, ಸ್ವಲ್ಪ ಸಮಾಧಾನವಾಗಿ ಮಾಡಿ. ಆವಾಗಲೇ ಎಲ್ಲ ಅಡುಗೆನೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನೀಟಾಗಿ ಚಪಾತಿಯನ್ನು ಹಿಟ್ಟನ್ನು ಹಾಕ್ಕೊಂಡು ನಾದಿ. ದಯಮಾಡಿ ಚಪಾತಿ ಮಕ್ಳುಗಳಿಗೆ ಕೊಡ್ತೀನಿ ಅನ್ನೋದಾದರೆ ಮೈದಾ ಹಿಟ್ಟನ್ನು ಹಾಕೋಬೇಡಿ, ಬರೀ ಗೋಧಿ ಹಿಟ್ಟನ್ನೇ ಹಾಕ್ಕೊಂಡು ಮಾಡಿ. ಇತ್ತೀಚೆಗೆ ಮೈದಾ ಬಳಕೆ ಜಾಸ್ತಿ ಆಗಿರೋದ್ರಿಂದ ಮಕ್ಕಳುಗಳಲ್ಲಿ ಹಲವಾರು ಕಾಯಿಲೆಗಳು, ನಮ್ಗಳಿಗೂ ಸಹ ಕಾಯಿಲೆಗಳು ಬರ್ತಾಯಿದೆ. ಅದರಿಂದ ಮೈದಾನ ಮನೆಯಲ್ಲೂ ಸ್ವಲ್ಪ ಕಡಿಮೆ ಮಾಡಿ. ಚೆನ್ನಾಗಿ ಹಿಟ್ಟನ್ನು ಕಲಸಿದ ಮೇಲೆ ಎಣ್ಣೆನ ಹಾಕಿ ಚೆನ್ನಾಗಿ ಮಿದ್ದಿಸಿ ನೀಟಾಗಿ ಹಸಿಟ್ಟನ್ನು, ಮೊದಲು ನನಗೆ ಹಸಿಟ್ಟನ್ನು ಕಲಸೋಕ್ಕೆ ಬರ್ತಿರಲಿಲ್ಲ, ಕ್ರಮೇಣ ಕ್ರಮೇಣ ಸ್ವಲ್ಪ ಸ್ವಲ್ಪ ಹಸಿಟ್ಟನ್ನು ಹಾಕಿ ಹಾಕಿ ಕಲಸೋದನ್ನು ಕಲ್ತ್ಕೊಂಡೆ. ನೀವು ಅಷ್ಟೇ ಕಲಸಿ ಆ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಎಸ್, ಆ ಥರ ರೆಡಿ ಮಾಡಿ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಬಿಡಿ. ಚೆನ್ನಾಗಿ ನೆಂದ ಮೇಲೆ ಆ ರೀತಿ ಕಾಣಿಸುತ್ತೆ. ಆ ಕಲ್ಲರೇ ತುಂಬ ಚೆನ್ನಾಗಿತ್ತು. ಚಪಾತಿ ಮಾಡಿದಾಗಲೂ ಅಷ್ಟೇ ಭಾಳ ಚೆನ್ನಾಗಿತ್ತು. ಮಕ್ಳುಗಳಿಗೆ ಕಲ್ ಕಲರ್ ಮಾಡಿಕೊಡಿ, ಅದರಿಂದ ಪ್ರೋಟೀನು ಸಿಗುತ್ತೆ, ಮಕ್ಳಿಗೆ ಆರೋಗ್ಯಕ್ಕೆ ಬೇಕಾದಂತಹ ಎಲ್ಲ ಅಂಶಗಳು ಸಿಗುತ್ತೆ. ಒಂದಿನ ಪಾಲಕ್ ಸೊಪ್ಪನ್ನು ಹಾಕ್ಕೊಂಡು ಮಾಡ್ಕೊಳ್ಳಿ, ಇನ್ನೊಂದಿನ ಬರೀ ಕ್ಯಾರೆಟ್ ಹಾಕ್ಕೊಂಡು ಮಾಡ್ಕೊಳ್ಳಿ. ನಿಮ್ಗೆ ಯಾವ್ಯಾವ ತರಕಾರಿಗಳನ್ನು ಹಾಕ್ಕೊಂಡು ಮಾಡ್ಕೋಬೋದು ಅನಿಸುತ್ತೋ ಅಥವಾ ಮಾರ್ಕೆಟಲ್ಲಿ ಯಾವ ತರಕಾರಿಯ ರೇಟ್ ಕಡಿಮೆ ಇರುತ್ತೋ ಆ ತರಕಾರಿಗಳನ್ನು ತಂದು ರುಬ್ಬಿ ಹಾಕ್ಕೊಂಡು ಮಾಡಿ, ಚೆನ್ನಾಗಿರುತ್ತೆ. ಈ ರೀತಿ ನೀಟಾಗಿ ಚಪಾತಿಯನ್ನು ಲಟ್ಟಿಸ್ಕೊಳ್ಳಿ. ನನ್ನ ಮಗಳಂತೂ ಭಾಳ ಇಷ್ಟಪಟ್ಟು ಎರಡು ಮೂರು ಚಪಾತಿನ ಒಂದು ದಿನ ಫುಲ್ಲು ಮೂರು ಚಪಾತಿ ತಿನ್ಕೊಂಡ್ಳು. ಅವಳು ಚಪಾತಿ ಅಂದರೆ ಯಾವಾಗಲೂ ತುಂಬ ಇಷ್ಟಪಡ್ತಾಳೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ವೆರೈಟಿ ಚಪಾತಿಗಳನ್ನ ಮಾಡ್ತಾಯಿರ್ತೀನಿ. ಅವಳು ಚಪಾತಿ ಮಾಡಿದ್ರೆ ಮೂರು ಟೈಮು ಚಪಾತಿನೇ ತಿನ್ಕೋತಾಳೆ. ಮಕ್ಕಳಿರೋ ಮನೇಲಿ ಯಾವಾಗಲೂ ಒಂದು ಎಕ್ಸ್ಟ್ರಾ ಚಪಾತಿಯನ್ನು ಬೇಯಿಸಿಟ್ಬಿಡಿ. ಯಾಕಂದರೆ ನಾವು ಯಾವ್ಯಾವುದೋ ಕೆಲಸ ಮಾಡ್ತಾ ಇರ್ತೀವಿ, ಮಕ್ಳುಗಳಿಗೆ ಮಧ್ಯೆ ಮಾಡ್ಕೊಂಡು ಕೊಡೋಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ ಎಲ್ರಿಗೂ ಹಾಕಿ ಎಲ್ಲ ತಿಂದ ಮೇಲೆ ಫ್ಯಾಮಿಲಿಯಲ್ಲಿ ಆಮೇಲೆ ಇನ್ನೊಂದು ಎಕ್ಸ್ಟ್ರಾ ಚಪಾತಿನ ಬೇಯಿಸಿಡಿ, ಅವ್ರು ಕೇಳಿದ ತಕ್ಷಣ ಕೊಡ್ಬೋದು. ಈ ರೀತಿ ಸಿಮ್ಮನ್ನು ನೀಟಾಗಿ ಇಟ್ಕೊಂಡು ಲೋ ಫ್ಲೇಮಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಹದವಾಗಿ ಬೇಯಿಸ್ಕೊಳ್ಳಿ. ನೋಡಿ ಅದೆಷ್ಟು ಚೆನ್ನಾಗಿ ಕಾಣಿಸ್ತೈತು. ನಿಜವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿ, ಆವಾಗ ಗೊತ್ತಾಗುತ್ತೆ ಅದು ಎಷ್ಟು ಚೆನ್ನಾಗಿತ್ತು. ಆ ಕಲರ್ ಆಗಿರ್ಬೋದು, ಆ ತಿನ್ನೋ ಫ್ಲೇವರ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಆಮೇಲೆ ಬೀಟ್ರೂಟಲ್ಲಿ ರಕ್ತವನ್ನು ಇಂಪ್ರೂವ್ ಮಾಡುವಂತಹ ಹಲವಾರು ಅಂಶಗಳಿದೆ. ಅದಕ್ಕೋಸ್ಕರ ಇತ್ತೀಚಿನ ದಿನಗಳಲ್ಲಿ ಎ ಬಿ ಸಿ ಜ್ಯೂಸ್ ಅಂತ ನಾವು ನೋಡ್ತಾನೆ ಇರ್ತೀವಿ, ಎಲ್ಲ ಕಡೆ ಅದು ಓಡ್ತಾನೆ ಇದೆ. ಬಟ್ ಎಲ್ಲ ದಿನವೂ ಜ್ಯೂಸ್ ಕುಡಿಯೋಕ್ಕಾಗಲ್ಲ ಅನ್ನೋರು ಇದೊಂದು ಪ್ರಯತ್ನ, ಸಣ್ಣ ಪ್ರಯತ್ನವನ್ನು ಮಾಡಿ ಬೀಟ್ರೋಟ್ ಹಾಕ್ಕೊಂಡು ಚಪಾತಿಯನ್ನು ಮಾಡ್ಕೊಳ್ಳೋದು. ಇನ್ ಕೇಸ್ ಇಲ್ಲ ನಾವು ಬೇರೆ ಏನಾದರೂ ಮಾಡ್ತೀವಿ ಅಂದರೆ ರೈಸ್ ಐಟಮು ಬೇಕಾದ್ರೆ ಈ ರೀತಿ ರುಬ್ಬಿಟ್ಕೊಂಡು ಮಾಡ್ಕೋಬೋದು. ಬಟ್ ಚಪಾತಿ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಈ ಚಪಾತಿ ಜೊತೆಗೆ ನೀವು ಚಟ್ನಿ ಮಾಡ್ಕೋಬೋದು, ಅಥವಾ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ನಾವು ಮಹಿಳೆಯರು ಚಟ್ನಿ ಪುಡಿಗಳನ್ನು ಮಾಡಿಟ್ಕೊಂಡಿರ್ತೀವಿ. ಆ ರೀತಿ ಚಟ್ನಿ ಪುಡಿಗಳನ್ನು ಮೇಲ್ಗಡೆ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸಹ ತಿನ್ಬೋದು. ನಮ್ಮನೇಲಿ ಅಷ್ಟೊಂದು ಇದು ಮಾಡೋದಿಲ್ಲ ಅವ್ರಿಗೆ, ಇಲ್ಲ ಪುಡಿ ಗಿಡಿಗಳೆಲ್ಲ ಜಾಸ್ತಿ ಲೈಕ್ ಮಾಡೋದಿಲ್ಲ. ಇಲ್ಲ ಚಟ್ನಿ ಇರಬೇಕು, ಇಲ್ಲ ಗೊಜ್ಜಿರಬೇಕು, ಇಲ್ಲ ಬಿಳಿ ತ ಬೇಳೆ ಸಾಂಬಾರು ಆಗಬೇಕು ಅವ್ರಿಗೆ. ಆ ಕಾರಣಕ್ಕೋಸ್ಕರ ನಾನು ಬೇಳೆ ಸಾಂಬಾರನ್ನು ಮಾಡಿದ್ದೆ ಈ ಚಪಾತಿ ಜೊತೆಗೆ. ಚ ಸಾಂಬಾರಷ್ಟೇ ತುಂಬ ಈಸಿಯಾಗಿತ್ತು. ಅದನ್ನು ಒಂದಿನ ನಿಮಗೆ ತೋ ತೋರಿಸ್ಕೊಡ್ತೀನಿ, ವೀಡಿಯೋ ಮಾಡಿ ಹಾಕ್ಕೊಡ್ತೀನಿ. ಈ ಹೊಸದಾಗಿ ಅಡುಗೆಯನ್ನು ಕಲಿತಿರೋರು ನಿಧಾನಕ್ಕೆ ನಾನು ಪ್ರತಿಯೊಂದು ಸ್ಟೆಪ್ಪನ್ನು ತೋರಿಸ್ತಾ ಇದ್ದೀನಿ. ಹಸಿಟ್ಟು ಕಲಸೋದು ಹೇಗೆ, ಎಷ್ಟು ಗಂಟೆಗಳ ಕಾಲ ಇಡಬೇಕು, ಅದಾದಮೇಲೆ ಯಾವ ರೀತಿ ಬೇಯಿಸಬೇಕು, ಯಾವ ರೀತಿ ಲಟ್ಟಿಸ್ಬೇಕು ಅಂತ ಪ್ರತಿಯೊಂದನ್ನು ತೋರಿಸ್ತಾ ಇದ್ದೀನಿ. ಅದನ್ನು ನೋಡಿಕೊಂಡು ನಿಧಾನಕ್ಕೆ ಅಡುಗೆಯನ್ನು ಕಲ್ತ್ಕೊಳ್ಳಿ. ಯಾವುದೂ ಬ್ರಹ್ಮ ವಿದ್ಯೆ ಅಲ್ಲ, ಕಲಿಬೇಕಷ್ಟೆ. ಮನಸ್ಸಿಟ್ಟು ಕಲಿತ್ರೆ ಎಲ್ಲ ವಿದ್ಯೆನೂ ಈಸಿಯಾಗಿ ಬರುತ್ತೆ. ಮನಸ್ಸು ಮಾಡಿ ಕಲೀರಿ. ಆರೋಗ್ಯಕರವಾದ ಆಹಾರವನ್ನು ತಿಂದು ನಿಮ್ಮ ಮಕ್ಕಳಿಗೆ ಮತ್ತು ಫ್ಯಾಮಿಲಿಗೂ ತಿನ್ನಿಸಿ. Thank you.